ಮತ್ ನಿಮ್ ಹೋಟೆಲ್ ಇನ್ನ ಏನೇನ್ ಸ್ಪೆಷಲ್ ಆಗಿ ಸಿಗ್ತಾವ್ರಿ? ಚಾಟ್ ಐಟಮ್ಸ್ ಆಗಿರ್ಬೋದು, ಆಮೇಲೆ food.
Continental, Chinese, Indian, tandoori, all type.
ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ ಅಂತಾರೆ, ಆಂಬಿಯನ್ಸ್ ಚೆನ್ನಾಗಿದೆ ಅಂತಾರೆ.
ಹಾ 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 ಹಾ.
ಇಷ್ಟಪಡ್ತಾ ಇದ್ದಾರೆ. ಇನ್ನೂ ಚೆನ್ನಾಗಿ ಕೊಡ್ತೀವಿ ಫ್ಯೂಚರ್ ಡೇಸ್ ಅಲ್ಲಿ.
ಅಲ್ಲ, ನೀವೆಲ್ಲ ಚೆನ್ನಾಗ್ ಕೊಡ್ತೀರಿ, ನಮ್ಗೆ ಸ್ವಲ್ಪ. ಹಲೋ, ಗುಡ್ ಈವ್ನಿಂಗ್ ಫ್ರೆಂಡ್ಸ್ ಎಲ್ಲರಿಗೂ. ನಾನ್ ನೋಡ್ರಿ ನಮ್ Lingasagurನಲ್ಲಿ ಇರ್ತಕ್ಕಂತ Udupi Palace ಬಂದಿನಿ ನೋಡ್ರಿ. ಇದು ಒಂದು ಶುದ್ಧ ಸಸ್ಯಾಹಾರಿ ರೆಸ್ಟೋರೆಂಟ್ ನೋಡ್ರಿ. ನೋಡ್ರಿ, ಒಳಗಡೆ ಏನೇನ್ ವಿಶೇಷತೆ ಇದೆ, ಆಮೇಲೆ ಯಾವ್ಯಾವ ಐಟಮ್ಸ್ ಇಲ್ಲಿ ಚೆನ್ನಾಗಿ ಸಿಗ್ತಾವಂತ ತೋರಿಸ್ತೀನಿ. ಬನ್ನಿ ಒಳಗ್ ಹೋಗೋಣ. ಈ ಕಡೆ ನೋಡ್ರಿ, ಇದು AC ಹಾಲ್ ನೋಡ್ರಿ, ಫುಲ್ ಇದು ಫುಲ್ ರಶ್ ಐತ್ ನೋಡ್ರಿ. ಇಲ್ಲೇನು ಒಂದ್ ಒಳ್ಳೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಸೇರಿ ಬಂದು ಕುಂತು ಊಟ ಮಾಡ್ಕೊಂಡು ಹೋಗ್ಬೋದು ನಾವು.
ನೋಡ್ರಿ, ವಾಶ್ರೂಮ್, ಹ್ಯಾಂಡ್ ವಾಶ್ ಎಷ್ಟು ಕ್ಲೀನ್ ಆಗಿ ಮೇಂಟೈನ್ ಮಾಡ್ಯಾರ ನೋಡ್ರಿ. ನಾವ್ ಯಾಕೆ ಉತ್ತರ ಕರ್ನಾಟಕದ ಹೆಣ್ಮಕ್ಳು ಜಾಸ್ತಿ ಹೊರಗೆ ಟೈಮ್ ಸ್ಪೆಂಡ್ ಮಾಡಲ್ಲ ಅಂತಂದ್ರೆ, ನಮ್ಗ ಒಂದು ವಾಶ್ರೂಮ್ ವ್ಯವಸ್ಥೆ ಇಲ್ಲಿ ಬಹಳ ಕಡಿಮೆ ಇರುತ್ತೆ ನೋಡ್ರಿ. ಯಾಕಂದ್ರೆ ಇಷ್ಟು ಇಷ್ಟು ದೊಡ್ಡ ರೆಸ್ಟೋರೆಂಟ್ ಇರಲ್ಲ, ಇದ್ರೂನು ವಾಶ್ರೂಮ್ ವ್ಯವಸ್ಥೆ ಇರಲ್ಲ. ಹಾಗಾಗಿ ದಕ್ಷಿಣ ಕರ್ನಾಟಕ ಒಂಚೂರು ಉತ್ತರ ಕರ್ನಾಟಕದ ಹೆಣ್ಮಕ್ಳು ಸ್ಪೆಷಲಿ ಹೊರಗ್ ನಾವು ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡಲ್ರಿ. ಇಲ್ಲಿ ಬಂದ ಫ್ಯಾಮಿಲಿ ಸಮೇತ ಹೆಣ್ಮಕ್ಳು ಬಂದು ಟೈಮ್ ಸ್ಪೆಂಡ್ ಮಾಡಿ ಹೋಗ್ಬೋದು ನೋಡ್ರಿ. ವಾಶ್ರೂಮ್ ಅದು ಎಲ್ಲ ನೀಟಾಗಿ ಮೇಂಟೈನ್ ಮಾಡ್ಯಾರ ನೋಡ್ರಿ. ಸರ್, ಏನ್ ಮಾಡ್ತಿದ್ದೀರಿ ಈಗ ಇಲ್ಲಿ?
French fry, peri peri fry, finger chips,
ಹಾ ಹಾ ಹಾ. ಮತ್ ನಿಮ್ ಹೋಟೆಲ್ ಇನ್ನ ಏನೇನ್ ಸ್ಪೆಷಲ್ ಆಗಿ ಸಿಗ್ತಾವ್ರಿ? ಚಾಟ್ ಐಟಮ್ಸ್ ಆಗಿರ್ಬೋದು, ಆಮೇಲೆ food.
continental, Chinese, Indian,
ಹಾ ಹಾ.
tandoori, all type of snacks item.
ನಿಮ್ಮ Udupi Palace ಸ್ಪೆಷಲ್ ಏನ್ರಿ ಡಿಶ್?
Special Udupi special ಅಂತ ಹೆಸರೇ ಇದೆ.
ಹಾ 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 ಹಾ
ಗ್ರೇವಿ ಐಟಮ್ ಅಲ್ಲಿ, ಆನಂತರ ದೋಸೆ ಐಟಮ್, ಉಡುಪಿ ಸ್ಪೆಷಲ್ ದೋಸೆ ಅಂತ ಇದೆ.
ಹಾ ಹಾ ಹಾ.
ಆನಂತರ ಗ್ರೇವಿ ಐಟಮ್
ಅಂದ್ರೆ ಹೆಚ್ಚಾನ್ ಹೆಚ್ಚು ಜನರು ಬಂದು ಇಲ್ಲಿ ಕೇಳೋದೇನು ಅಂತ ಬೇಡಿಕೆ, ಯಾವ ಒಂದ್ ಐಟಮ್ ಕೇಳ್ತಾರೆ?
ಜಾಸ್ತಿ ನಮ್ದು ನಾರ್ತ್ ಇಂಡಿಯನ್ ಫೇಮಸ್ ಇದೆ. ನಾರ್ತ್ ಇಂಡಿಯನ್ ಐಟಮ್ ಎಲ್ಲ original item, no tasting powder, no colour,
ಹಾ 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 ಹಾ. Pure ಆಗಿ ಮಾಡ್ತೀರಿ ಎಲ್ಲ.
pure.
ಹಂಗಾಗಿ ಜನರು ಜಾಸ್ತಿ ಬೇಡಿಕೆಯಿಂದ ಬರ್ತಾರೆ.
ಜಾಸ್ತಿ ನಾರ್ತ್ ಇಂಡಿಯನ್ ಡಿಶ್.
ಹಾ
ಒಳ್ಳೊಳ್ಳೆ ಕುಕ್ ಇದ್ದಾರೆ, 3 ಸ್ಟಾರ್ ಕುಕ್ ಇದ್ದಾರೆ, ಚೆನ್ನಾಗಿ ಮಾಡ್ತಾರೆ,
ಹಾ. ಜನರ ರೆಸ್ಪಾನ್ಸ್ ಎಲ್ಲ ಹೆಂಗದ? ಜನರ ರೆಸ್ಪಾನ್ಸ್ ಹೆಂಗೈತ್ರಿ?
ಚೆನ್ನಾಗಿದೆ, ಸಕ್ಸಸ್ ಇದೆ.
ಹಾ.
Daily crowd ಇದೆ, ಎವ್ರಿ ಡೇ ಈವ್ನಿಂಗ್ ಕ್ರೌಡ್ ಇದೆ,
weekend ಅಲ್ಲಿ ಜಾಸ್ತಿ. ಹಾ.
Best crowd.
ಮತ್ತ್ ಮೂರ್ ತರದ ಗ್ರೇವಿ ಮಾಡಕತ್ತಾರ. ಗ್ರೇವಿ ನೋಡ್ರಿ, ಮೂರ್ ತರ ಗ್ರೇವಿ ರೆಡಿ ಮಾಡಿಟ್ಟಾರ ಇವಾಗ. ಪನ್ನೀರ್ ಗ್ರೇವಿ ಮಾಡಕತ್ತಾರ ಇವಾಗ.
अमर का अमर का
हाँ हाँ, क्या बना रहे हैं आप?
Veg manchow soup.
Veg man source.
Manchow soup.
इसमें क्या क्या डालते हैं?
इसमें सर गाजर, कैप्सिकम चॉप करते हैं और इसको सूप बनाते हैं।
ये कैरेट है, हाँ कैरेट, ये सूप बना, नहीं नहीं नहीं, क्या क्या डालते हैं ना,
गाजर और ये गाजर और
बोलो ना।
गाजर,
हाँ
और कैप्सिकम ये मशरूम डालते हैं, लेकिन उतना नहीं डालता मैं।
हाँ हाँ हाँ। ನೋಡ್ರಿ, ಇವರು ಕ್ಯಾರೆಟ್ ಹಾಕ್ತಾ ಇದಾರೆ ಮತ್ತೆ
और पानी कुछ डालते हैं क्या?
ನೋಡ್ರಿ, ಈಗ ವೆಜ್ ಸೂಪ್ ರೆಡಿ ಆಗ್ತಾ ಇದೆ.
पूरा ये
ನಮ್ಮ ಹುಡುಗರು ಲಿಂಗ್ಸೂರಲ್ಲಿ ಸ್ವಲ್ಪ ಕನ್ನಡ ಮಾತಾಡೋದು ಕಮ್ಮಿ, ಸ್ವಲ್ಪ ಆಲ್ಮೋಸ್ಟ್ ಆಲ್ ಉತ್ತರ ಪ್ರದೇಶ್ ಆ ಸೈಡ್ ಇಂದ ಬಂದಿರತಕ್ಕಂಥ ನೇಪಾಳಿಂದ ಬಂದಿರೋ ಹುಡುಗ.
ಆದ್ರೂ ಪರವಾಗಿಲ್ಲ, ಸ್ವಲ್ಪ ಕನ್ನಡ ಕಲಿತಾ ಇದ್ದಾನೆ. ಈಗ ಒಂದು ಸೂಪ್ ರೆಡಿ ಮಾಡ್ತಾ ಇದ್ದಾನೆ ಹುಡುಗ. ಹಾ ಹಾ, ಓಕೆ, ಸೂಪರ್. ನೋಡಿ ಫ್ರೆಂಡ್ಸ್, ಸೂಪ್ ರೆಡಿ ಮಾಡ್ತಾ ಇದ್ದಾನೆ ಚೆನ್ನಾಗಿ. Wow, nice. नमक ये क्या डाल दिया?
ये red chilli sauce sir,
Red chilli sauce और ये white pepper,
white pepper, salt, black pepper,
salt, हाँ
दो तीन दाना शुगर।
हाँ
ये थोड़ा के जगह में थोड़ा टेस्टी लगेगा।
हाँ हाँ, ओके। अभी रेडी हो गया क्या?
अभी सर 2 सेकंड
2 सेकेंड अभी
उबालना है इसको।
करना। ಇದು ಬೈಲಾಗ್ಬೇಕು ನೋಡ್ರಿ. ಇದು ಬೈಲಾದ್ಮೇಲೆ ವೆಜ್ ಸೂಪ್ ಚೆನ್ನಾಗಿ ಮಾಡ್ತಾರೆ ಇವರು. ಇವ್ರ ಹೆಸರು ತುಂಬಾ ಕೇಳ್ಪಟ್ಟಿದೀವಿ ನಾವು ಕೂಡ ಬಂದಾಗ. ನಾವು ಒಂದ್ ಟೈಮ್ ಟ್ರೈ ಮಾಡಿದೀವಿ, ಚೆನ್ನಾಗಿ ಮಾಡ್ತಾರೆ. ಆದ್ರೆ ಏನ್ ಮಾಡ್ತಾರೆ ನೇಪಾಳ ಹುಡುಗ. ಸೂಪರ್. ये क्या होता है?
कॉर्नफ्लावर थोड़ा घट करने के लिए सर।
Cornflour,
cauliflower. ये क्या है?
Soya sauce.
Soya sauce.
soya sauce.
Super. ನೋಡಿ, ಒಂದ್ ಸ್ವಲ್ಪ ಅದು ಬೇಯಬೇಕು. ऐसा ಟೇಸ್ಟ್ नहीं, थोड़ा तो।
अच्छा सर, टेस्ट करेंगे आप?
ವಾವ್, ಸೂಪರ್, ಚೆನ್ನಾಗಿದೆ. ಸೂಪರ್ ಆಗಿ ಮಾಡಿದಾನೆ ಹುಡುಗ.
ಯಾಕೆ ಟೆನ್ಷನ್ ತಗೋತಿಲ್ಲ ಅವ್ರ? ರೈಟ್ ಸೈಡ್ ಕೆಟ್ಟ ಓನ್ಲಿ ಕುಕಿಂಗ್.
ವೇಟರ್ ಕರೆ, ವೇಟರ್. का होटल है ये। अंगारे टिक्का स्पेशल, स्पेशल अंगारे टिक्का। तो क्या क्या नाम बोलो आपका? नारा पनीर टिक्का, अंगारा टिक्का, लक्ष्मी टिक्का हो गया अपना, ईरानी टिक्का हो गया, पनीर मलाई टिक्का हो गया, पनीर सीख कबाब हो गया, वेज सीख कबाब हो गया। ये हमारा स्पेशल आइटम किसी जैसा हरा भरा हो गया। और नए नए आइटम जो लोगे वो भी मिल जाएंगे। नए दिन जैसे कस्टमर तो हमको गेस्ट को बनाना होता है। अगर अच्छा कोई अच्छा डिश खानी होगी तो उसको पहले आपको बताना चाहिए कि बस अच्छी डिश है, उसको हम दे सकते हैं। आप पार्टी कर सकते हो इधर, अपने एसी हॉल है, ये काफी हॉल है इस साइड। आप बाहर करना चाहेंगे तो बाहर भी हो सकती है पार्टी। इधर हॉल में अपना हॉल है पार्टी का।
तंदूर में सब आइटम मिलेगा आपके पास में?
तंदूर में सब कुछ रोटी में क्या क्या मिलता है? रोटी में हो गया कुलचा हो गया, बटर कुलचा हो गया, प्लेन कुलचा हो गया, बटर नान हो गया, गार्लिक नान हो गया, और अपना पेशावर नान हो गया, मिस्सी रोटी हो गया। मिस्सी रोटी एक खास है, वो स्पेशल आइटम है मिस्सी रोटी को। और लच्छा पराठा, लच्छा पराठा हो गया, और वीट रोटी हो गया। तंदूर में वीट रोटी बनाते हैं, वीट रोटी बनाते हैं। नहीं डालते हैं एक पेशावर मैदा नहीं डालते, उसमें मैदा ऐड नहीं होता है। वीट रोटी बराबर वीट रोटी होती है। ठीक है, ठीक है, बस thank you.
हाँ, अभी क्या बना रहे हैं?
अभी काजू मसाला जैन बना रहा हूँ मैं।
ठीक है, पहले क्या डाल दिया इसमें?
अभी इसमें गया ऑयल,
ऑयल। कौन सा ऑयल डालते हैं इसमें?
ये
Gold Winner.
हाँ गोल्ड विनर है।
Tomato, okay.
Next गया green chilli,
Green chilli, super nice.
गया टमाटो ग्रेवी, इसमें
Tomato gravy, nice, super. कितने टाइम लगते हैं इसमें बनाने का? कितने टाइम लगता है?
5 मिनट बस,
5 मिनट्स, 5 मिनट्स में।
ये salt,
Super. Next
next chilli powder, kitchen king, garam masala,
chilli powder, हाँ, हाँ, okay, super. Home made masala कुछ डालते हैं क्या इसमें? नहीं है, होममेड मसाला है ना, वही टेस्ट बनाता है। <laughs> कैसे है कस्टमर का रिस्पांस? अच्छा अच्छा है ना?
बटर,
हाँ, ठीक, बटर, बटर ಹಾಕಿದ್ದಾರೆ ಇದ್ರೊಳಗೆ. ನೆಕ್ಸ್ಟ್
next Amul fresh cream,
ಹಾ, ಕ್ರೀಮ್, ಓಕೆ, ಸೂಪರ್. ನೋಡಿ, ಸಖತ್ತಾಗಿ ರೆಡಿ ಮಾಡ್ತಾ ಇದ್ದಾರೆ. ಆದ್ರೆ ಕನ್ನಡ ಬರಲ್ಲ, ಪರವಾಗಿಲ್ಲ, ಈ ರೀಸೆಂಟ್ ಆಗಿ ಬಂದಿದ್ದಾರೆ.
इसमें गया काजू,
ಹಾ, ಕಾಜು, ನಮ್ ಕಡೆ ಗೋಡಂಬಿ ಅಂತೀವಲ್ಲ, ಅದು ಹಾಕ್ತಾ ಇದ್ದಾರೆ. ಅದು ಹಿಂದಿಯಲ್ಲಿ ಕಾಜು ಅಂತಾರೆ ಅದಕ್ಕೆ. ಸಖತ್ತಾಗಿ ಮಾಡ್ತಾ ಇದ್ದಾರೆ. ಕಾಜು ಕುರ್ಮಾ, ಸೂಪರ್.
काजू कुरमा,
ನೋಡಿ, ನಮ್ಗೆಲ್ಲ ಫೇವರೇಟ್ ಆಗಿರ್ತಕ್ಕಂಥ ಕಾಜು ಕುರ್ಮಾ ಮಾಡ್ತಾ ಇದ್ದಾರೆ, ಸಖತ್ತಾಗಿ ರೆಡಿ ಮಾಡ್ತಾ ಇದ್ದಾರೆ. ಓಕೆ ಓಕೆ ಓಕೆ, ಸೂಪರ್. ನೋಡಿ, ಸರ್ವ್ ಮಾಡ್ತಾ ಇದ್ದಾರೆ ಕಾಜು ಕುರ್ಮಾ. ವಾಹ್, ಕ್ವಾಂಟಿಟಿ ಕೆತ್ತ ಆತ इसमें?
वो 250 ग्राम।
ಹಾ ಹಾ, ಓಕೆ, ಸೂಪರ್. ಹಬ್ಬ ಬಂದ್ರೆ ಇಬ್ರು ಆರಾಮಾಗಿ ತಿನ್ಬೋದು ಇದನ್ನ. ಸಖತ್ತಾಗಿ ಮಾಡಿದಾರೆ ಟೇಸ್ಟ್ ಆಗಿ. ಬಸ್. ಹಾ, ನೋಡಿ, ಇದನ್ನೆಲ್ಲ ಚೆನ್ನಾಗಿ ಹುರಿದು ಸಖತ್ತಾಗಿ ರೆಡಿ ಮಾಡಿದ್ದಾರೆ.
ಗೋಲ್ಡನ್ ಬ್ರೌನ್ ಆಗೋ ತರ.
ಹಂಗಾಗಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಲ್ಮೋಸ್ಟ್ ಆಲ್ ಇವ್ರು ಮಾಡ್ತಕ್ಕಂತ. ನಮಸ್ತೆ ನಮಸ್ತೆ ಅಂತ ಹೇಳ್ಬಿಡ್ತೀವಿ. ಸೂಪರ್.
हाँ,
ದೋಸೆ ದೋಸೆ ದೋಸೆ. ಕನ್ನಡದವರ?
ದೋಸೆ ಹಾಕ್ಬೇಕಾ ಮೊದಲು ಪ್ಲೇಟ್ ತಗೋ.
ನಿಮ್ ಹೆಸರು ಹೆಂಗ್ರಿ?
ನನ್ನ ಹೆಸರು ಕುಮಾರ್ ಅಂತ ಮೇಡಮ್.
ಹಾ ಹಾ ಎಷ್ಟ್ ದಿನ ಆಯ್ತ್ರಿ ನೀವು ಇಲ್ಲಿ ವರ್ಕ್ ಮಾಡಕತ್ತ?
ನಾನಿಲ್ಲಿ ಒಂದು 1.5 ವರ್ಷ ಆಯ್ತು.
1.5 ವರ್ಷ ಆಯ್ತು.
ಹೌದು.
ಹಾ ಹಾ ನೀವ್ ಏನ್ ಸ್ಪೆಷಲ್ ಮಾಡಕತ್ತೀರಿ ಇವಾಗ?
ಇವಾಗ ಸ್ಪೆಷಲ್ ಮೈಸೂರು ಮಸಾಲ ಹಾಕ್ತೇವೆ.
ಮೈಸೂರ್ ಮಸಾಲಾ ದೋಸೆ.
ಹಾ, ಹೌದು.
ಹಾ ಹಾ ಮತ್ತೆ ಯಾವ ವೆರೈಟಿ, ಯಾವ ದೋಸೆ ಅದು?
ವೆರೈಟಿ ಪನ್ನೀರ್ ದೋಸೆ ಇದೆ, ಗೀ ದೋಸೆ ಇದೆ, ಉತ್ತಪ್ಪ ಇದೆ, ಆನಿಯನ್ ದೋಸೆ ಇದೆ, ರಾಗಿ ದೋಸೆ ಇದೆ, ರಾಗಿ ಮಸಾಲೆ ದೋಸೆ ಇದೆ, ರಾಗಿ ಗೀ ದೋಸೆ ಇದೆ.
ಹಾ ಹಾ ಅಂದ್ರೆ ಜನರು ನಿಮ್ಮ ಹತ್ರ ಬಂದಾಗ ಯಾವ ದೋಸೆನ ಕೇಳ್ತಾರೆ ಹೆಚ್ಚಾಗಿ?
ಮೈಸೂರು ಮಸಾಲೆ ಎಕ್ಸ್ಟ್ರಾ, ಮಸಾಲೆ ದೋಸೆ ಎಕ್ಸ್ಟ್ರಾ.
ಮಸಾಲೆ ದೋಸೆ ಹಾಕ್ರಿ ನೋಡೋಣ. ವಾವ್, ನೋಡ್ರಿ ದೋಸೆ ಎಷ್ಟ್ ಚೆನ್ನಾಗಿ ಹಾಕಿ ಕೊಟ್ಟಾರ ನೋಡ್ರಿ. ಕಿಚನ್ ತುಂಬಾ ಕ್ಲೀನ್ ಮೇಂಟೈನ್ ಮಾಡ್ಯಾರ ನೋಡ್ರಿ. ನಾವು ಮನೇಲಿ ಇರೋ ತರನೇ ಅದ ನೋಡ್ರಿ ಕಿಚನ್. ಅದು ಬಾಜಿ.
ಇದು ಬಾಜಿ ರೀ, ಮೈಸೂರು ಮಸಾಲೆ ಬಾಜಿ.
ಹಾ ಹಾ ಏನ್ ಆಲೂ ಬಾಜಿ ಏನ್ರಿ, ಏನ್ ಮಿಕ್ಸ್ ಬಾಜಿ ರೀ ಅದು?
ಇದು ಕೆಂಪು ಚಟ್ನಿ, ಆಲೂ ಬಾಜಿ ಮಿಕ್ಸ್ ಬರುತ್ತೆ, ಖಾರ ಎಲ್ಲ ಸ್ವೀಟ್ ಅಂಡ್ ಸ್ಪೈಸಿ ಇರುತ್ತೆ.
ಹಾ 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 ಅಂದ್ರೆ ಮೈಸೂರ್ ಮಸಾಲ ಅಂದ್ರೆ ಇದೇ ಮಸಾಲ.
ಮೈಸೂರು ಮಸಾಲೆ. ಹಾ,
ಓಕೆ ಓಕೆ.
ಇದೆಲ್ಲ ಕಡೆ ಸ್ಮ್ಯಾಶ್ ಮಾಡ್ಕೋಬೇಕು ಕರೆಕ್ಟ್ ಆಗಿ.
ಹಾ ಹಾ ಹಾ
ಹಾ, ಒಂದ್ 5 ನಿಮಿಷ ಆಗುತ್ತೆ. ಸ್ವಲ್ಪ ರೋಸ್ಟ್ ಆಗ್ಬೇಕಾ?
ಕಲರ್ಫುಲ್ ಆಗಿ ಎಷ್ಟು ಚೆನ್ನಾಗಿ ರೆಡಿ ಆಗುತ್ತೆ ನೋಡ್ರಿ.
ಹಾ, ಇದು ಹೆಚ್ಚಿಗೆ ಸೇಲ್ ಇರೋದು ಇವಾಗ ಇದೆ.
ಉಡುಪಿ ಹೋಟೆಲ್ ಸ್ಪೆಷಲ್ ದೋಸೆ ನೋಡ್ರಿ ಇದು, ಮೈಸೂರ್ ಮಸಾಲೆ ದೋಸೆ.
ಲಿಂಗ್ಸೂರಲ್ಲಿ ಸೇಲ್ ಇರೋದು ಇದೆ.
ಲಿಂಗಸೂರಲ್ಲಿ ಇರ್ತಕ್ಕಂಥ ಸ್ಪೆಷಲ್ ದೋಸೆ.
ಇಲ್ಲ, ಮೈಸೂರು ಮಸಾಲೆ ಎಲ್ಲಿ ಸಿಗಲ್ಲ.
ಇಲ್ಲಿ ನಮ್ಮ ಇದ್ರ ಜೊತೆ ಏನ್ ಕೊಡ್ತೀರಿ ನೆಂಚ್ಕೊಳಕ್ರಿ ಇದ್ರ ಜೊತೆ?
ಇದ್ರ ಜೊತೆ ಗಟ್ಟಿ ಚಟ್ನಿ ತಗೋಬಹುದು, ನೀರ್ ಚಟ್ನಿ, ಸಾಂಬಾರು ಚೆನ್ನಾಗಿರುತ್ತೆ ಕಾಂಬಿನೇಷನ್.
ಹಾ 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 ನೋಡಿದ್ರೆ ತಿನ್ಬೇಕಂತ ಇರ್ತದಲ್ರಿ ನಿಮ್ಗೂನು ಸಹ. ನೋಡ್ರಿ ಎಷ್ಟ್ ಚೆನ್ನಾಗಿ ರೆಡಿ ಮಾಡ್ಯಾರ ಮೈಸೂರ್ ಮಸಾಲೆ ದೋಸೆ. ಈ ಹೋಟೆಲ್ ಅಲ್ಲಿ ಇರ್ತಕ್ಕಂತ ಇನ್ನೊಂದು ವಿಶೇಷತೆ ಏನಂದ್ರೆ ನೋಡ್ರಿ, ಇದು ಒಂದು ಪ್ರೈವೇಟ್ ಸೆಲೆಬ್ರೇಷನ್ ರೂಮ್ ನೋಡ್ರಿ. ನಿಮ್ದು ಏನಾದ್ರು ಸಣ್ಣ ಪುಟ್ಟ ಬರ್ಡೇ ಇತ್ತು ಅಂತಂದ್ರೆ, ಏನಾದ್ರು ಅಫಿಷಿಯಲ್ ಇವೆಂಟ್ಸ್ ಇದ್ರ, ಅಥವಾ ನಿಮ್ ಫ್ಯಾಮಿಲಿಯಲ್ಲಿ ಯಾರ್ದಾದ್ರು ಆನಿವರ್ಸರಿ ಇದ್ರ, ನೀವು ಈ ತರ ಈ ಪ್ರೈವೇಟ್ ರೂಮ್ ನ ಬುಕ್ ಮಾಡಿ ನೀವು ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಬಂದು ಸೆಲೆಬ್ರೇಟ್ ಮಾಡಿ ಎಂಜಾಯ್ ಮಾಡ್ಬೋದು ನೋಡ್ರಿ. ಒಳಗೆ ಏನಾದ್ರು ತೋರಿಸ್ತೀನಿ ಬರ್ರಿ ನೋಡೋಣ. ನೋಡ್ರಿ ಆಲ್ರೆಡಿ ಇಲ್ಲಿ ಬರ್ಡೇ ಫಂಕ್ಷನ್ ಅಲ್ಲಿ ಓ ನೋಡ್ರಿ, ಮತ್ತೆ ಮದರ್ಸ್ ಡೇ ಸ್ಪೆಷಲ್ ನೋಡ್ರಿ, ಇಲ್ಲಿ ಸೆಲೆಬ್ರೇಷನ್ ಮಾಡಕತ್ತಾರ ನೋಡ್ರಿ. ಈ ಪ್ರೈವೇಟ್ ಹಾಲ್ ಎಷ್ಟು ಬುಕ್ ಮಾಡಿದ್ರಿ ನೀವು? ಪ್ರೈಸ್ ಏನಾದ ರೀ? ಹೇಳಿಲ್ಲ ರೀ. I think ನಮ್ ಪ್ರಕಾರ 1000 ರುಪೀಸ್ ಅಂತ ಹೇಳಿದ್ರಿ. ಈ ತರ ನೀವು ನಿಮ್ ಫ್ಯಾಮಿಲಿ ಒಳಗೆ ಯಾವ್ದಾದ್ರು ಬರ್ತ್ಡೇ, ಆನಿವರ್ಸರಿ, ಏನಾದ್ರು ಸಣ್ಣ ಪುಟ್ಟ ಅಫಿಷಿಯಲ್ ಫಂಕ್ಷನ್ ಇದ್ರೆ ಈ ರೂಮ್ ಬುಕ್ ಮಾಡಿ ನೀವು ಫ್ಯಾಮಿಲಿ ಮೆಂಬರ್ಸ್, ಫ್ರೆಂಡ್ಸ್ ಎಲ್ಲಾರು ಬಂದು ಎಂಜಾಯ್ ಮಾಡ್ಬೋದು ನೋಡ್ರಿ. ನೋಡ್ರಿ, ನೀವು ಎಲ್ಲಾರು ಬಂದು ಒಂದ್ಸಲ ವಿಸಿಟ್ ಕೊಡ್ರಿ. ಡೆಕೋರೇಷನ್ ನೋಡ್ರಿ, ಏನ್ ಚೆನ್ನಾಗ್ ಮಾಡ್ಯಾರ ನೋಡ್ರಿ. ಆಮೇಲೆ ಕೇಕ್ ಅರೇಂಜ್ಮೆಂಟ್ಸ್ ಎಲ್ಲ ಅವ್ರದೇ ಇರುತ್ತೆ. ನೀವು ಬರೀ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಬಂದು ಸೆಲೆಬ್ರೇಷನ್ ಮಾಡಿ ಇಲ್ಲಿ ನಿಮ್ಗೆ ಬೇಕಾದಂತ ಸ್ನಾಕ್ಸ್ ಆಗಿರ್ಬೋದು, ಊಟ ಆಗಿರ್ಬೋದು, ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕು ನೋಡ್ರಿ. ಒಂದ್ ಕಂಪ್ಲೀಟ್ ಫ್ಯಾಮಿಲಿ ಇವೆಂಟ್ಸ್ ರೆಸ್ಟೋರೆಂಟ್ ಹೇಳ್ಬೋದು ನೋಡ್ರಿ. Thanks ರೀ.
भाई, नाम क्या तुम्हारा?
उत्तम देवनाथ।
हाँ, कहाँ से?
वेस्ट बंगाल।
वेस्ट बंगाल से।
हाँ।
कितने साल हो गए इधर काम कर रहे? कितना मंथ?
उधर 6 मंथ।
6 मंथ से काम कर रहे हैं।
हाँ।
ओके, ठीक है। क्या क्या बनाते हैं तुम लोग?
मैं पानी पूरी, सेव पूरी, दही पूरी,
हाँ हाँ, और?
जूस, मॉकटेल, पाव भाजी, पिज्जा, सैंडविच, सब एवरीथिंग।
हाँ, कैसे है रोड का रिस्पांस?
ठीक है।
अच्छे है?
हाँ, अच्छा है, बहुत अच्छा है।
टाइमिंग क्या है, कितने बजे से स्टार्ट करते हैं?
मेरा टाइमिंग है 3 से लेकर 4 बजे तक।
हाँ हाँ,
इसके बाद पाव भाजी सेव पूरी जो है ना, 4 से लेकर रात को 9:30 बजे तक।
ठीक है। एक बना के दे सकते हैं क्या?
हाँ।
ठीक है, बनाओ। कैसे बनाते हैं?
कौन सा चाहिए आपको?
भाई, अब क्या क्या लेते हैं पहले? एक मिनट। हाँ, तो पहले
क्या सेव पूरी बन रहा है?
ಸೇವ್ ಪುರಿ.
हाँ।
ಸೇವ್ ಪುರಿ ಮಾಡಕತ್ತಾರ ಈಗ ನೋಡ್ರಿ, ಏನ್ ಮಸ್ತ್ ಮಾಡಕತ್ತಾರ.
ಹಾ, ಏನೇನ್ ಹಾಕ್ತಾರ ನೋಡ್ರಿ.
ये पपड़ी है।
ಪಾಪಡ್, ಪಾಪಿ.
हाँ, ठीक है।
ಹಾ,
और वो जस्ट
ಆಲೂ. ಆಲೂ ನೋಡ್ರಿ, ಹಾಲು ಬೇಕಾಗ್ತದ್ರಿ ಈಗ. ಓಕೆ, और नेक्स्ट क्या डालते हैं?
नेक्स्ट में ओके।
ऑनियन, मसाला डालते हैं।
ठीक है, हाँ।
लेकिन होममेड है क्या, ये बाहर से लेकर आते हैं?
नहीं नहीं, इधर इधर।
होममेड तुम बनाते हैं, ठीक है, वही टेस्ट होता है ना?
हाँ, हम बना। हाँ।
ನೋಡ್ರಿ, ಅವರೇ ಹೋಮ್ ಮೇಡ್ ಎಲ್ಲ ಮಸಾಲೆಗಳು ರೆಡಿ ಮಾಡ್ತಾರಂತ. ನೋಡೋಣ ಏನೇನ್ ಹಾಕಾಕತ್ತಾರ ಈಗ.
ये
ಹಾ, ಕೊತ್ತಂಬರಿ, ಕೊತ್ತಂಬರಿ, ಸಾಲ್ಟ್, ಸಾಲ್ಟ್ और जीरा पाउडर, हाँ,
इसके बाद सॉल्ट है, जीरा पाउडर, ये black salt, ये चाट मसाला, इसके बाद ये मिर्ची पाउडर,
black salt, okay, chaat masala, मिर्ची पाउडर, ठीक है, ओके, सुपर। और क्या डालते हैं सर?
इसके बाद एक ग्रीन चटनी।
ग्रीन चटनी, ठीक है, सुपर।
हाँ।
ನೋಡ್ರಿ, ಮೆಣಸಿನ್ಕಾಯಿ ಚಟ್ನಿ ಹಾಕಾಕತ್ತಾರ.
इसके बाद
और
कर्ड।
ಮೊಸರು, हाँ ठीक है, दही बोलते हैं ना हिंदी में?
हाँ हाँ हाँ, दही, ये दही है।
हाँ, दही, सुपर।
और इसमें मीठा चटनी।
ये मीठा चटनी। हाँ।
ठीक है।
ये हम लोग खुद बना देगा।
खुद बनाते हैं ना, उसके लिए टेस्ट होता है, लेकिन कस्टमर को बहुत आता है उसके लिए।
हाँ। हाँ। हाँ, ये सेव डाल दिया, सेव डाल दिया, हो गया।
ठीक है। सेव।
और ये सेव पूरी हो गया।
सेव पूरी हो गया, ठीक है। देखो टेस्ट करके देखो कैसे है। ಹೇಗಿದೆ? ಸೂಪರ್. Thanks ಅಂತ ಹೇಳ್ಬಿಡ್ತಾರೆ. ಮಸ್ತ್ ಮಾಡಿಕೊಟ್ರ ಸ್ಪೆಷಲ್ ಆಗಿರಿ.
ಅದ್ಭುತ ಅದ ನೋಡ್ರಿ ಟೇಸ್ಟ್ ಅಂತೂ. ನಮ್ಮ ನಾನು ಈ ತರ ಮಸಾಲೆ ಪುರಿ ತಿಂದೇ ಇರ್ಲಿಲ್ಲ, ಬಹಳ ಚೆನ್ನಾಗಿ ಮಾಡ್ಯಾರ ನೋಡ್ರಿ. ಜ್ಯೂಸ್ ಮಾಡಕತ್ತಾರ್ರಿ, ನೋಡಮ್ರಿ ಹೆಂಗ್ ಮಾಡ್ತಾರ ಅಂತ ನಾವು ಟೇಸ್ಟ್ ಮಾಡ್ತೀವಿ. ಅದು ನೋಡ್ರಿ ಮೊದ್ಲು ಏನೇನ್ ಹಾಕ್ತಾರಂತ.
ರೈಟ್.
ಹೌದಿಲ್ರಿ? ಒಳ್ಳೆ क्या है नाम? हाँ हाँ। ವಾವ್, ಮ್ಯಾಜಿಕ್ ಜ್ಯೂಸ್ ನೋಡ್ರಿ ಇದಂದ್ರ ಏನ್ ಹಾಕ್ಯಾರ ಇಂಗ್ರೀಡಿಯೆಂಟ್ಸ್ ಭರ್ಜರಿ ಅದ ನೋಡ್ರಿ, ಸೂಪರ್ ಅದ. Thanks ಸಖತ್ ಐತೆ, ಸೂಪರ್. ಫ್ರೆಂಡ್ಸ್ ನೋಡ್ರಿ, ನಾವೀಗ ಓನರ್ ಮಾತಾಡ್ಸಕತ್ತೀವಿ ನೋಡ್ರಿ. ಮೇಡಮ್, ತಮ್ಮ ಹೆಸರು?
ಸುಪ್ರಿಯಾ ಮ್ಯಾಮ್.
ಸುಪ್ರಿಯಾ. ನಿಮ್ಮ ಹೋಟೆಲ್ ಸ್ಪೆಷಲ್ ಏನ್ ಹೇಳ್ರಿ? ಯಾವಾಗಿಂದ ಸ್ಟಾರ್ಟ್ ಮಾಡ್ರಿ ಹೋಟೆಲ್ ಇಲ್ಲಿ?
ಫೆಬ್ರವರಿ 6 ಸ್ಟಾರ್ಟ್ ಆಗಿದೆ ಇದು. 3 ಮಂತ್ಸ್ ಆಯ್ತು ಸ್ಟಾರ್ಟ್ ಆಗಿ.
ಹಾ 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 ರೀ. ನಿಮ್ಮ ಊರ್ರಿ ಲೋಕಲ್ ಇಲ್ಲೇ ರೀ?
ಇಲ್ಲ, ಉಡುಪಿಯವ್ರು ನಾವು.
ಉಡುಪಿ ಅವರು.
ಇಲ್ಲಿ ಬಿಸ್ನೆಸ್
ಉಡುಪಿಲಿಂದ ಬಂದು ಇಲ್ಲಿ ಬಿಸ್ನೆಸ್ ಮಾಡ್ಬೇಕಂತ ಯಾಕೆ ಇಂಟ್ರೆಸ್ಟ್ ಬಂತ್ರಿ ನಮ್ಮ ಉತ್ತರ ಕರ್ನಾಟಕ ಮೇಲೆ ನಿಮ್ಗ?
ಏನೋ ಒಂದ್ ಮಾಡೋಣ, ಒಂದ್ ನೋಡೋಣ ಅಂತ. ಉತ್ತರ ಕರ್ನಾಟಕ ಮಂದಿ ಚೆನ್ನಾಗಿದ್ದಾರೆ ಅಂತ.
ಹಾ ಹಾ ಹಾ. ಓ ಸಾಕ್ರಿ, ನಮ್ ಮಂದಿ ಚಂದ ನಿಮ್ ಬಾಯಿಲಿಂದ ಬಂತಲ್ಲ, ಅದು ಬಹಳ ಖುಷಿ ಆಯ್ತು ನಮಗ್ ಕೇಳಿ. ಆಮೇಲೆ ಇಲ್ಲಿ ಜನರ ರೆಸ್ಪಾನ್ಸ್ ಹೆಂಗದ ರೀ?
ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ ಅಂತಾರೆ, ಆಂಬಿಯನ್ಸ್ ಚೆನ್ನಾಗಿದೆ ಅಂತಾರೆ, ಇಷ್ಟಪಡ್ತಾ ಇದ್ದಾರೆ.
ಹಾ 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 ಹಾ.
ಇನ್ನೂ ಚೆನ್ನಾಗಿ ಕೊಡ್ತೀವಿ ಫ್ಯೂಚರ್ ಡೇಸ್ ಅಲ್ಲಿ.
ಅಲ್ಲ, ನೀವೆಲ್ಲ ಚೆನ್ನಾಗ್ ಕೊಡ್ತೀರಿ. ನಮ್ ಸ್ವಲ್ಪ ನಮ್ ಉತ್ತರ ಕರ್ನಾಟಕ ಗೊತ್ತಲ್ಲ ನಮ್ ಸ್ವಲ್ಪ ಲ್ಯಾಂಗ್ವೇಜ್ ರಫ್ ಆಗತ್ತ.
ನಡೀತದೆ, ನಾವು ಅಡ್ಜಸ್ಟ್ ಆಗ್ತೀವಿ.
ಅಡ್ಜಸ್ಟ್ ಆಗಿರಿ. ಚೆನ್ನಾಗ್ ನಡೆದವ್ರಿ ಬಿಸ್ನೆಸ್ ಎಲ್ಲ ರೀ?
ಹಾ ಸರ್, ಓಕೆ, ಚೆನ್ನಾಗಿ ನಡೀತದೆ.
ಹಾ ಹಾ ರೀ. ಯಾವ ಯಾವ ದಿನ ಜಾಸ್ತಿ ಬರ್ತಾರೆ ಜನ?
ವೀಕೆಂಡ್ ಜಾಸ್ತಿ ಇರ್ತಾರೆ, ಸ್ಯಾಟರ್ಡೆ ಸಂಡೇ.
ವೀಕೆಂಡ್ ಜಾಸ್ತಿ ಇರ್ತಾರೆ. ಹಾ ಹಾ. ಸೆಲೆಬ್ರೇಷನ್ ಎಲ್ಲ ಮಾಡ್ತಾರೆ, ಬರ್ಡೇ ಅವೆಲ್ಲ ರೀ. ಹಾ ಹಾ, thanks ರೀ.
Welcome, thank you.
ನೋಡ್ರಿ, ಇವರು ಹೋಟೆಲ್ ಸೆಕ್ಯೂರಿಟಿ ಗಾರ್ಡ್ ನೋಡ್ರಿ. ಸರ್, ತಮ್ಮ ಹೆಸರು?
ತಿರುಪತಿ.
ಹಾ, ಎಷ್ಟ್ ದಿನ ಆಯ್ತು ನೀವು ಇಲ್ಲಿ ವರ್ಕ್ ಮಾಡಕತ್ರಿ?
ಇಲ್ಲಿ ಬಂದು ಒಂದು 15-20 ದಿವಸ ಆಯ್ತು.
15-20 ದಿನ. ಹೆಂಗದ ರೀ ಜನ ರೆಸ್ಪಾನ್ಸ್ ಎಲ್ಲ ರೀ?
ಚೆನ್ನಾಗಿದೆ.
ಹಾ ಹಾ ರೀ. ನಿಮ್ಮ ವರ್ಕ್ ಕೋಆಪರೇಷನ್ ಎಲ್ಲ ಹೆಂಗದ ರೀ?
ಭಾಳ ಭಾಳ ಚೆನ್ನಾಗಿದೆ ರೀ.
ಹಾ ಹಾ. ಯಾವ ಯಾವ ದಿನ ಜಾಸ್ತಿ ಜನ ಬರ್ತಾರೆ?
ಇದು ಕಂಟಿನ್ಯೂ ಮೇಡಮ್.
ಕಂಟಿನ್ಯೂ ಇರುತ್ತೆ.
ಕಂಟಿನ್ಯೂ.
ನಿಮ್ಗೆ ಹೆಂಗದ ರೀ ವರ್ಕ್ ಪ್ರೆಷರ್ ಎಲ್ಲ ರೀ?
ವರ್ಕ್ ಪ್ರೆಷರ್ ಏನಮ್ಮ?
ಮೇಂಟೈನ್ ಮಾಡಕ್ ಆಗತ್ರಿ ಎಲ್ಲ ಪಾರ್ಕಿಂಗ್ ಗೀರ್ಕಿಂಗ್ ಎಲ್ಲ?
ಎಲ್ಲ ಆಗುತ್ತೆ ಮೇಡಮ್, ಎಲ್ಲ ಆಗುತ್ತೆ.
ಹಾ ಹಾ ಹಾ.
ಸ್ವಲ್ಪ ಸಂಜೆ ಸ್ವಲ್ಪ ಸ್ವಲ್ಪ ಜನಸ್ತೋಮ ಭಾಳ ಇರ್ತದೆ, ಜನ ಸಾಗರ ಸ್ವಲ್ಪ ಸಾಯಂಕಾಲ
ಹಾ ಹಾ ಹಾ, ಅದು ಸ್ಪೆಷಲಿ ವೀಕೆಂಡ್ ಅಲ್ಲಿ. ಹಾ, ಅದ್ರಾಗ ಇಲ್ಲಿ ಸ್ವಲ್ಪ ಮೇನ್ ರೋಡ್ ಅದ ಅಲ್ರಿ, ಫುಲ್ ಇಲ್ಲಿ ಕವರ್ ಆಯ್ತು ಅಂತಂದ್ರೆ ನಿಮ್ಗೆ ಸ್ವಲ್ಪ ಕಷ್ಟ ಆಗುತ್ತೆ ಕಂಟ್ರೋಲ್ ಮಾಡಕ್ಕೆ.
ಮೇನ್ ಕಷ್ಟ ಆಗುತ್ತೆ ರೀ. ಒಂದು ನಾವು 7ರಿಂದ 8ರ ತನಕ ಅಷ್ಟೇ.
7ರಿಂದ 8 ಅಂದ್ರೆ ಶಿಫ್ಟ್ ವೈಸ್ ಅದ ಏನ್ರಿ ನಿಮ್ದು ಡ್ಯೂಟಿ?
ಶಿಫ್ಟ್ ಎಲ್ಲ ಸೇಮ್ ಮೇಡಮ್.
ಹಾ ಹಾ.
ಇದು ಜನಸಂಖ್ಯೆ 7ರಿಂದ 8 ಗಂಟೆ ಭಾಳ ಜಾಸ್ತಿ, ಸ್ವಲ್ಪ ಬಿಸಿ.
8ರ ತನಕ ಜಾಸ್ತಿ ಜನ ಬರ್ತಾರೆ. ಹಾ ಹಾ. ಹೆಂಗದ ನಿಮ್ ಹೋಟೆಲ್ ರೆಸ್ಪಾನ್ಸ್?
ಭಾಳ ಚೆನ್ನಾಗಿದೆ. ಓನರ್ ಭಾಳ ಭಾಳ ಒಳ್ಳೆಯವರು, ಗೌರವ ಕೊಡ್ತಾರೆ.
ಒಳ್ಳೆಯವರು. ಹಾ ಹಾ
ನಮ್ಮ ಸಿಬ್ಬಂದಿ ವರ್ಗಕ್ಕೇನೆ ಗೌರವ ಕೊಡ್ತಾರೆ.
ಹಾ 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 ರೀ. ನೋಡ್ರಿ, ಅವ್ರ ಆ ಕಡೆ ದಕ್ಷಿಣ ಕರ್ನಾಟಕದಿಂದ ಬಂದ್ ನಮ್ ಉತ್ತರ ಕರ್ನಾಟಕದಾಗ ಮಾಡ್ಯಾರಂದ್ರ ಗೊತ್ತಾಗತ್ರಿ ನಮಗ ಅದೇ ಏನ್ ಅಂತೇಳಿ.
ನಮ್ಮಲ್ಲಿ ಗೊತ್ತಾಗುತ್ತೆ ಏನಂತ ಭಾಳ.
ಹಾ ಹಾ ರೀ. Thanks ರೀ.
ಸರಿ.